ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ EDUCATION KANNAD YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆಯಾದ ಯುವನಿಧಿ ಯೋಜನೆಯು ಹಲವಾರು ವಿದ್ಯಾರ್ಥಿಗಳು ಪದವಿಯನ್ನ ಮುಗಿಸಿಕೊಂಡು ನೀವೇನು ಅರ್ಜಿ ಸಲ್ಲಿಸಿರುತ್ತೀರೋ ಆ ಅರ್ಜಿಯು ಸುಮಾರು ಒಂದು ನೂರ ಎಂಬತ್ತು ದಿನಗಳ ಕಾಲ ಅರ್ಜಿ ಸ್ವೀಕೃತವಾಗಿ ಅದ ನಂತರ ನಿಮಗೆ ಅಮೌಂಟ್ ಜಮಾ ಆಗಲು ನಿಮಗೆ ಸ್ವಯಂ ಘೋಷಣೆ ಎಂಬ ಅಂದ್ರೆ ನಿಮ್ಮ ಸ್ವಯಂ ವಿವರವನ್ನ ಎಂಟರ್ ಮಾಡಿ, ಅಂದ್ರೆ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಏನೋ ನಿರುದ್ಯೋಗಿಗಳಾಗಿದ್ದೀರಾ ಅಂತ, ಅಥವಾ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀರಾ ಮುಂದಿನ ಎಜುಕೇಶನ್ ಅನ್ನ ಅಂತ ಹಲವಾರು ಮಾಹಿತಿಯನ್ನ ನೀವು ಸ್ವಯಂ ಘೋಷಣೆಯಲ್ಲಿ ಸಲ್ಲಿಸಬೇಕಾಗುತ್ತೆ. ಏನಪ್ಪಾ ಅದು ಸ್ವಯಂ ಘೋಷಣೆ? ಆ ಸ್ವಯಂ ಘೋಷಣೆ ಮಾಡದೇ ಇದ್ರೆ ನಿಮಗೆ ಅಮೌಂಟ್ ಬರುತ್ತಾ ಅಥವಾ ಬರಲ್ವಾ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದ ಯುವನಿಧಿಯು ಸುಮಾರು ಹಲವಾರು ವಿದ್ಯಾರ್ಥಿಗಳನ್ನ ಅಂದ್ರೆ ಹಲವಾರು ವಿದ್ಯಾರ್ಥಿಗಳು ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದು, ಅದೇ ರೀತಿಯಾಗಿ ಅಂತಿಮ ದಿನಾಂಕ ಯಾವುದೇ ರೀತಿಯಾಗಿ ಇರುವುದಿಲ್ಲ. ಅಂದ್ರೆ ನೋಡಿ ಸ್ನೇಹಿತರೆ, ಯುವನಿಧಿ ಯೋಜನೆಗೆ ಕೊನೆಯ ದಿನಾಂಕ ಅಂದ್ರೆ ಅರ್ಜಿ ಸಲ್ಲಿಸಲು ಯಾವುದೇ ರೀತಿಯ ಕೊನೆಯ ದಿನಾಂಕವನ್ನ ಸರ್ಕಾರ ಅಂದ್ರೆ ಪೋರ್ಟಲ್ ಏನಿದೆ ಸೇವಾ ಸಿಂಧುವಿನಲ್ಲಿ ಅದು ಅಪ್ಡೇಟ್ ಮಾಡಿರಲ್ಲ. ಅಂದ್ರೆ ಕೊನೆಯ ದಿನಾಂಕ ಯಾವುದೇ ರೀತಿ ಇರಲ್ಲ. ಅದೇ ರೀತಿಯಾಗಿ ಈ ಯೋಜನೆಯ ನೋಂದಣಿ ಪ್ರಕ್ರಿಯೆಯು ಸೇವಾ ಸಿಂಧುವಿನಲ್ಲಿ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಂದ್ರೆ ಕರ್ನಾಟಕ ಸರ್ಕಾರದ ಯುವನಿಧಿ ಯೋಜನೆಯ ಸ್ವಯಂ ಘೋಷಣೆ ಏನಿದೆ ಅದನ್ನ ನೀವು ಯಾವುದರಲ್ಲಿ ಮಾಡಬೇಕು ಅಂದ್ರೆ ವೆಬ್ಸೈಟು ಸ್ವಯಂ ಘೋಷಣೆಯನ್ನ ಸೇವಾ ಸಿಂಧು ಪೋರ್ಟಲ್ ಅಂದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ವೆಬ್ಸೈಟ್ ಅನ್ನ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಸ್ವಯಂ ಘೋಷಣೆಯನ್ನ ಮಾಡ್ಬೋದು. ಈ ಸ್ವಯಂ ಘೋಷಣೆ ಮಾಡದಿದ್ರೆ ಅಮೌಂಟ್ ಬರುತ್ತಾ? ನೋಡಿ ಸ್ನೇಹಿತರೆ, ಯುವನಿಧಿ ಯೋಜನೆ ಯಾವ ರೀತಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಪದವಿಯನ್ನ ಪೂರ್ಣಗೊಳಿಸಿ ಮತ್ತು ಸ್ನಾತಕೋತ್ತರ ಪದವಿಯನ್ನ ಪೂರ್ಣಗೊಳಿಸಿ ಅದೇ ರೀತಿಯಾಗಿ ಡಿಪ್ಲೊಮಾವನ್ನ ಪೂರ್ಣಗೊಳಿಸಿದ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನಪ್ಪಾ ಅಂದ್ರೆ ಅರ್ಜಿ ಸಲ್ಲಿಸಿದ ಸುಮಾರು ಒಂದು ನೂರ ಎಂಬತ್ತು ದಿನ ಅಂದ್ರೆ ಸರಿ ಸುಮಾರು ಒಂದು ನಾಲ್ಕು ತಿಂಗಳಂತ ಅನ್ಕೊಂಡ್ಬಿಡಿ. ಅದ್ ಆ ಏನಿದೆ ಟೈಮು, ಆ ಟೈಮಿನ ಮಟ್ಟ ನಿಮಗೆ ಒಂದ್ ರೂಪಾಯಿ ಜಮಾ ಆಗಲ್ಲ. ಯಾಕಪ್ಪ ಅಂದ್ರೆ ನೀವು ಆ ಟೈಮ್ನಲ್ಲಿ ಅಂದ್ರೆ ಆ ಸಮಯದಲ್ಲಿ ಯಾವುದೇ ರೀತಿ ಒಂದು ಉದ್ಯೋಗವನ್ನ ಮಾಡದೇ ಇರುವುದು, ಅದೇ ರೀತಿಯಾಗಿ ನೀವು ಮುಂದಿನ ವಿದ್ಯಾಭ್ಯಾಸ ಡಿಗ್ರಿಯನ್ನ ಮುಗಿಸಿಕೊಂಡು ಮುಂದಿನ ವಿದ್ಯಾಭ್ಯಾಸವನ್ನ ಮಾಡಬಾರ್ದು. ಅಂತ ವಿದ್ಯಾಭ್ಯಾಸವನ್ನ ನೀವೇನಾದ್ರೂ ಅಡ್ಮಿಷನ್ ಮಾಡಿದ್ರೆ ನಿಮಗೆ ಆ ಅಮೌಂಟು ಬರೋದಿಲ್ಲ.
ನೋಡಿ ಸ್ನೇಹಿತರೆ, ಇದೊಂದು ನಿಯಮ ಇದೆ. ಅದೇ ರೀತಿಯಾಗಿ ಇನ್ನೂ ಯಾರು ಯುವನಿಧಿಗೆ ಅರ್ಜಿಯನ್ನ ಸಲ್ಲಿಸಿಲ್ವೋ ಅವರಿಗೆ ಯಾವುದೇ ರೀತಿಯನ್ನ ಕೊನೆಯ ದಿನಾಂಕ ಇರುವುದಿಲ್ಲ. ನೀವು ಹೋಗಿ ಬೇಗನೆ ಅರ್ಜಿಯನ್ನ ಸಲ್ಲಿಸಬಹುದು ಮತ್ತು ನೋಂದಣಿ ಮಾಡಿಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಯಾವ್ದಪ್ಪ ಅಂದ್ರೆ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೋಡಿ ಸ್ನೇಹಿತರೆ, ನೀವೇನಾದ್ರೂ ಅರ್ಜಿ ಸಲ್ಲಿಸಿ ಸ್ವಯಂ ಘೋಷಣೆಯನ್ನ ನೀಡಲು ಮುಂದಾಗಿದ್ರೆ ಯಾವ ರೀತಿ ನೀಡಬೇಕು ಅಂತ ನೋಡೋದಾದ್ರೆ, ಸೇವಾ ಸಿಂಧು ಪೋರ್ಟಲ್ ಅನ್ನ ಓಪನ್ ಮಾಡಿ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನಿಮ್ಮ ಮಾಹಿತಿಯನ್ನ ಎಂಟರ್ ಮಾಡಿ ನೀವು ಅಲ್ಲಿ ನಿಮ್ಮ ಕೆಲವೊಂದಿಷ್ಟು ಮಾಹಿತಿಯನ್ನ ಕೇಳುತ್ತೆ, ಅವುಗಳನ್ನ ನೀಡಿ ನೀವು ಸ್ವಯಂ ಘೋಷಣೆಯನ್ನ ಮಾಡಬಹುದು. ಈ ಸ್ವಯಂ ಘೋಷಣೆ ಮಾಡಿದ ನಂತರ ಇಪ್ಪತ್ತು ಅಥವಾ ಇಪ್ಪತ್ತೈದು ದಿನಗಳ ಒಳಗಾಗಿ ನಿಮಗೆ ಅಮೌಂಟ್ ಜಮಾ ಆಗುತ್ತೆ. ಮತ್ತು ಈ ಸ್ವಯಂ ಘೋಷಣೆಯನ್ನ ಮಾಡಲಿಕ್ಕೆ ನಮಗೆ ಟೈಮ್ ಅಂದ್ರೆ ಕೊನೆಯ ದಿನಾಂಕ ಯಾವ್ದಿದೆ ಅಂದ್ರೆ ನೋಡಿ ಸ್ನೇಹಿತರೆ, ಮೇ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಸ್ವಯಂ ಘೋಷಣೆ ಅನ್ನುವಂಥದ್ದು ಮೇ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಇಪ್ಪತ್ತೈದು ಮೇ ಕೊನೆಯ ದಿನಾಂಕವಾಗಿದ್ದು, ನೀವೇನಾದ್ರೂ ಈ ಸ್ವಯಂ ಘೋಷಣೆಯನ್ನ ಮಾಡದೇ ಇದ್ರೆ ನಿಮಗೆ ಅಮೌಂಟು ಜಮಾ ಆಗುವುದಿಲ್ಲ. ನೀವು ಸ್ವಯಂ ಘೋಷಣೆಯನ್ನ ಮಾಡಬೇಕು. ಏಕಪ್ಪ ಅಂದ್ರೆ ಮಾರ್ಚ್ ತಿಂಗಳು ಮತ್ತು ಮೇ ತಿಂಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು ತಿಂಗಳಾತು. ಈ ದಿನದಿಂದ ನಿಮಗೆ ಅಮೌಂಟ್ ಜಮಾ ಆಗಿರುವುದಿಲ್ಲ. ಕಾರಣ ನೀವು ಸ್ವಯಂ ಘೋಷಣೆಯನ್ನ ಮಾಡಿ ಮುಂದೆ ಯಾವ ರೀತಿ ಮಾಹಿತಿಯನ್ನ ಈ ವೆಬ್ಸೈಟ್ ನಲ್ಲಿ ಬಿಡ್ತಾರೋ ಆ ರೀತಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಈಗೇನಿದೆ, ಸ್ವಯಂ ಘೋಷಣೆಯನ್ನ ನೀವು ಎಂಟರ್ ಮಾಡಿ ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಹೋಗಿ ನೀವು ಸ್ವಯಂ ಘೋಷಣೆಯನ್ನ ಎಂಟರ್ ಮಾಡಿದ್ರೆ ನಿಮಗೆ ಎಂಟರ್ ಮಾಡಿದ ಕೆಲವೊಂದಿಷ್ಟು ದಿನ ಅಥವಾ ಇಪ್ಪತ್ತೈದು ದಿನಗಳ ಕಾಲ ಕಾಯ್ದುಕೊಂಡು ನಿಮಗೆ ಅಮೌಂಟ್ ಬರುತ್ತೆ. ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಎರಡು ಸಾವಿರ ರೂಪಾಯಿ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಅವರಿಗೆ ಮೂರು ಸಾವಿರ ರೂಪಾಯಿಗಳು ಬರುತ್ತೆ. ನೋಡಿ ಸ್ನೇಹಿತರೆ, ನೀವು ಯಾವುದೇ ರೀತಿಯಿಂದ ಅಂದ್ರೆ ಸ್ವಯಂ ಘೋಷಣೆ ಮಾಡುವ ಸಂದರ್ಭದಲ್ಲಿ ತಪ್ಪು ಮಾಹಿತಿಯನ್ನ ಹಾಕಬೇಡಿ ಸ್ನೇಹಿತರೆ. ತಪ್ಪು ಮಾಹಿತಿ ಹಾಕಿದ್ರೆ ನಿಮಗೆ ಅಮೌಂಟ್ ಬರುವುದಿಲ್ಲ, ಅದೆಲ್ಲ ಸ್ಕ್ಯಾನ್ ಆಗಿರುತ್ತೆ. ನೋಡಿ ಸ್ನೇಹಿತರೆ, ನಿಮಗೇನಾದ್ರೂ ಈ ವಿಡಿಯೋ ಮಾಹಿತಿ ಸಂಪೂರ್ಣವಾಗಿ ತಿಳಿದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಲೈಕ್ ಅನ್ನ ಒತ್ತಿ, ಯಾರು ಯುವನಿಧಿಗೆ ಅರ್ಜಿ ಸಲ್ಲಿಸಿಲ್ವೋ ಅವರಿಗೆ ಶೇರ್ ಮಾಡಿ. Thank you friends.